ಧಿಕ್ಕಾರ ವಿರೋಧಿಗಳವರ ವಿರುದ್ಧ ತೇಜೋವಧೆ ಮಾಡುತ್ತಿರುವ ವಿರೋಧಿಗಳಿಗೆ ಧಿಕ್ಕಾರ ಧಿಕ್ಕಾರ. ಧರ್ಮ ಧರ್ಮಸ್ಥಳದ ರಕ್ಷಣೆ ನಮ್ಮ ಹೊಣೆ. ಬೇಕೇ ಬೇಕು, ನ್ಯಾಯ ಬೇಕು. ಏತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಎಲ್ಲಿ ತನಕ ಹೋರಾಟ? ಧರ್ಮ ಉಳಿಸಿ, ಅಧರ್ಮ ಅಳಿಸಿ. ಧರ್ಮ ಉಳಿಸಿ, ಧರ್ಮಸ್ಥಳದ ರಕ್ಷಣೆ. ಧರ್ಮಸ್ಥಳ
ಧರ್ಮಸ್ಥಳ ಮಂಜುನಾಥೇಶ್ವರರಿಗೆ, ವೀರೇಂದ್ರ ಹೆಗ್ಗಡೆ ಅವರಿಗೆ, ವೀರೇಂದ್ರ ಹೆಗ್ಗಡೆ ಅವರಿಗೆ, ವೀರೇಂದ್ರ ಹೆಗ್ಗಡೆ ಅವರಿಗೆ.
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಧರ್ಮಸ್ಥಳದ ಬಗ್ಗೆ ಷಡ್ಯಂತ್ರ ನಡೀತಾ ಇದೆ. ಆ ಷಡ್ಯಂತ್ರವನ್ನ ವಿರೋಧಿಸಿ ಇವತ್ತು ನಾವು ಈ ಶಾಂತಿಯುತ ಜಾತ್ರಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಅನೇಕ
ರಾಜಕೀಯವನ್ನು ಬೆರೆಸದೆ ಇವತ್ತು ಎಲ್ಲ ಇಡೀ ಪ್ರಪಂಚದಲ್ಲಿ ಸಹಾಯ ಮಾಡ್ತಾ ಇದ್ದಾರೆ. ಇವತ್ತು ಒಳ್ಳೆ ಪಾವಿತ್ರ್ಯತೆಯನ್ನ ಕೆಡ್ತು. ಇದನ್ನ ನೋಡಿಕೊಂಡು ಪಾಕಿಸ್ತಾನದಲ್ಲಿ ಇವತ್ತು ಈ ಚರ್ಚೆ ನಡೀತಾ ಇದೆ. ಪಾಕಿಸ್ತಾನದಲ್ಲಿ ಯಾರು ರೋಲ್ ಕಾಲ್ ಮಾಸ್ಟರ್ಗಳಿದ್ದಾರೆ, ಯಾರು ಪಾವಿತ್ರ್ಯತೆಯನ್ನ ಕೆಳಬೇಕು ಅಂತಿದ್ದಾರೆ, ಅವರು ಈ ರೀತಿಯನ್ನು ಮಾಡ್ತಾ ಇದ್ದಾರೆ. ಅದರಿಂದ ಇವತ್ತು ಎಸ್ ಐ ಟಿ ಷಡ್ಯಂತ್ರವನ್ನ ಯಾರು ಮಾಡಿದ್ದಾರೆ, ಯಾರು ಇದನ್ನ ಪಾವಿತ್ರ್ಯತೆಯನ್ನ ಕಳಿಬೇಕು, ಹಿಂದೂ ಧರ್ಮದ ಬಗ್ಗೆ ಯಾರು ಇವತ್ತು ದಾಳಿ ಮಾಡಿದ್ದಾರೆ ಮಾಡಿ ಅದಕ್ಕೆ ತನಿಖೆ ಮಾಡಿಲ್ಲ. ಇಲ್ಲದೆ ಇದ್ರೆ ಸರ್ಕಾರದವನ್ನ ನೀವು ಬಿಟ್ಟು ಹೋಗ್ಬೇಕಾಗ್ತದೆ. ಇವತ್ತು ಒಬ್ಬರ ಒಕ್ಕರಲ್ಲ, ಒಬ್ಬ ಜಿಲ್ಲೆಯಲ್ಲ, ಇಡೀ ನಮ್ಮ ರಾಜ್ಯದಲ್ಲಿ ಈ ಒಂದು ಇದನ್ನು ನಡೀತಾ ಇದೆ. ಬೇಡಿಕೆ ಈಡೇರುವವರೆಗೂ ಇದೇ ರೀತಿ ಮಾಡೋಣ ಅಂತೇಳಿ ಇವತ್ತು ಆಯೋಜಕರೇನಿದ್ದಾರೆ ಇವರಿಗೆಲ್ಲರಿಗೂ ನನ್ನ ಧನ್ಯವಾದಗಳನ್ನ ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಧರ್ಮಸ್ಥಳ, ಜೈ ವೀರೇಂದ್ರ ಹೆಗ್ಗಡೆ, ಜೈ ಮಂಜುನಾಥ ಸ್ವಾಮಿ.
ನಮ್ಮೆಲ್ಲರ ಆರಾಧ್ಯ ದೈವ ಭಾರತ ನಮ್ಮ ಸಂಸ್ಕಾರ ಸಂಸ್ಕೃತಿ ಇರ್ತಕ್ಕಂಥ ಇರ್ತಕ್ಕಂಥದ್ದು ಸನಾತನ ಧರ್ಮದ ಅಡಿಪಾಯದಲ್ಲಿ.
ಅತ್ಯಂತ ವಿನಮ್ರವಾಗಿ ಭಕ್ತಾದಿಗಳ ಪರವಾಗಿ ಸನ್ಮಾನ್ಯ ಕೋಲಾರ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿಯನ್ನು ಕೊಡ್ತಾ ಇದ್ದೇವೆ.
ಜಿಲ್ಲಾಧಿಕಾರಿಗಳು ನಾವು ಕೊಟ್ಟಿರ್ತಕ್ಕಂಥ ಮನವಿಯನ್ನ ಸರ್ಕಾರಕ್ಕೆ ತಲುಪಿಸ್ಬೇಕಂತ ಹೇಳಿ.
ಮಂಜುನಾಥ ಸ್ವಾಮಿಯವರ ಪಾದಗಳಲ್ಲಿ ನಮಸ್ಕರಿಸ್ತಾ, ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಪಾದಗಳಲ್ಲಿ ನಮಸ್ಕರಿಸ್ತಾ, ಅವರೇ, ಓಂ ಶಕ್ತಿ ಚಲಪತಿ ಅವರೇ, ಶ್ರೀರಾಮ ನಮ್ಮ ಸಿ ಎಂ ಆರ್ ಶ್ರೀನಾಥಣ್ಣವರೇ ಮತ್ತು ಎಲ್ಲ ನಮ್ಮ ಧರ್ಮಸ್ಥಳದ ಭಕ್ತಾದಿಗಳೇ, ಇವತ್ತು ಒಂದು ಷಡ್ಯಂತ್ರವನ್ನ ಇಡ್ತಿದ್ದಾರೆ. ಯಾರೋ ಒಬ್ಬ ರೋಲ್ ಕಾಲ್ ಮೂರ್ ಜನದ ಮಾತನ್ನ ಕೇಳಿ ಇವತ್ತು ಸರ್ಕಾರ ಇವತ್ತು ಎಸ್ ಐ ಟಿಯನ್ನ ರಚಿಸಿದ್ದಾರೆ. ಧರ್ಮಸ್ಥಳ ಅಂತ ಯಾರು ಅದಕ್ಕೆ ಹೆಸರಿಟ್ಟವರು? ಮಹಾತ್ಮ ಗಾಂಧಿಗೆ ಮಹಾತ್ಮ ಅಂತ ಯಾರು ಹೆಸರಿರ್ಲಿಲ್ಲ. ಅವ್ರು ಮಾಡಿದ್ದಕ್ಕೆಲ್ಲ ಇವತ್ತು ಯಾರು ಎಸ್ ಐ ಟಿಯನ್ನ ರಚಿಸಿದ್ದಾರೋ ಅವರೇ ಹೇಳ್ತಾರೆ, ಧರ್ಮಸ್ಥಳಕ್ಕೆ ಬನ್ನಿ, ನಾವು ಒಂದು ಬರೀ ಆಧ್ಯಾತ್ಮಿಕವಾಗಲ್ಲ, ಬರೀ ಭಕ್ತಪೂರ್ವಕವಾಗಲ್ಲ, ಇವತ್ತು ಲಕ್ಷಾಂತರ ಜನಕ್ಕೆ ಇವತ್ತು ಬಾಳನ್ನ ಕೊಟ್ಟರು. ಇವತ್ತು ನಮ್ಮ ಕೋಲಾರ ಜಿಲ್ಲೆಗೆ ಅದು ಎಷ್ಟು ಸಹಾಯ ಮಾಡಿದ್ದಾರೋ ಗೊತ್ತಿಲ್ಲ. ದೇವಸ್ಥಾನಗಳಿಗಾಗ್ಬೋದು, ಸ್ಕೂಲ್ಗಳಿಗಾಗ್ಬೋದು.
ಇದ್ದಾರೆ. ಮಾನ್ಯ ನಮ್ಮ ಸಂಸತ್ ಸದಸ್ಯರಾಗ್ಬೋದು, ಮಾನ್ಯ ನಮ್ಮ ಮಾಜಿ ಸಂಸದಂತ ಮುನ್ಸಾಮಣ್ಣವರಾಗ್ಬೋದು, ಡಾಕ್ಟರ್ ವೈಎನ್ಆರ್ ಅತ್ಯಂತ ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ, ನಮಗೆ ಮೊದಲಿಂದಾನೂ ಕೂಡ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡೋದಕ್ಕೆ ಸಹಕಾರವನ್ನ ಕೊಡ್ತಾ ಇರುವಂತಹ ನಮ್ಮ ಸಿ ಎಂ ಆರ್ ಶ್ರೀನಾಥಣ್ಣವರು ಸುಮಾರು ನಾಲ್ಕೈದು ಏನು ಮಹನೀಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅವರು ಈ ಸಂದರ್ಭವನ್ನ ಕುರಿತು ನಾಲ್ಕು ಮಾತಾಡಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದಾರೆ. ಮೊಟ್ಟ ಮೊದಲನೇದಾಗಿ ನಾವು ನಮ್ಮ ಹಿರಿಯರಾದಂತಹ ನಮ್ಮ
ಅಭಿಮಾನಿಗಳ ವೇದಿಕೆ ವತಿಯಿಂದ ಇವತ್ತೇನು ನೀವು ಸರ್ಕಾರದ ಗಮನವನ್ನು ಸೆಳೀಲಿಕ್ಕೆ ಮನವಿಯನ್ನು ಕೊಟ್ಟಿದ್ದೀರಿ, ಈ ಮನವಿಯನ್ನು ತಕ್ಷಣವೇ ಸರ್ಕಾರದ ಆದ್ಯ ಗಮನಕ್ಕೆ ತರಲಾಗುವುದು. ಆ ಮೂಲಕ ನಿಮ್ಮ ಏನು ಬೇಡಿಕೆ ಇದೆ, ಆ ಬೇಡಿಕೆಯನ್ನು ಕೂಡ ಸರ್ಕಾರದ ಗಮನಕ್ಕೆ ತಕ್ಷಣ ತರುವ ಪ್ರಯತ್ನವನ್ನು ಜಿಲ್ಲಾಡಳಿತ ಮಾಡುತ್ತೆ.